ವೀಕ್ಷಕರೇ, ಇತ್ತೀಚೆಗೆ ಭಾರತವನ್ನು ಟಾರ್ಗೆಟ್ ಮಾಡಿಕೊಂಡು ಬಂದ ಡೊನಾಲ್ಡ್ ಟ್ರಂಪ್ ಅವರನ್ನೇ ಅಮೆರಿಕದ ಕೋರ್ಟ್ ಟಾರ್ಗೆಟ್ ಮಾಡ್ತಾ ಇದೆ. ಭಾರತ ಸಹಿತ ಟ್ರಂಪ್ರ ಧಮಕಿಯನ್ನು ವಿರೋಧಿಸುವ ಬೇರೆಲ್ಲ ದೇಶಗಳಿಗೆ ಟ್ರಂಪ್ ಆಡಳಿತ ಹೇರಿದ ಸುಂಕಗಳಲ್ಲಿ ಕೆಲವಂತೂ ಅಮೆರಿಕದ ಕಾನೂನಿಗೆ ವಿರುದ್ಧವಾಗಿದೆ ಎಂದು ಅಲ್ಲಿನ ಫೆಡರಲ್ ಕೋರ್ಟ್ ತೀರ್ಪು ನೀಡಿದೆ. ಇದು ಅಮೆರಿಕದ ಕೋರ್ಟಿನಿಂದ ಡೊನಾಲ್ಡ್ ಟ್ರಂಪ್ ಅವರಿಗೆ ಆಗಿರುವ ದೊಡ್ಡ ಮುಖಭಂಗ ಅಲ್ವೇ? ಟ್ರಂಪ್ ಅವರಿಗೆ ತನ್ನ ದೇಶದ ಕೋರ್ಟಿನಿಂದಲೇ ಇಂತಹದ್ದೊಂದು ಮುಖಭಂಗ ಆಯಿತು. ಅಮೆರಿಕ ಹೇಳಿದ್ದಂತೆ ಕೇಳದೆ ರಷ್ಯಾದೊಂದಿಗೆ ವ್ಯಾಪಾರ ಮುಂದುವರಿಸಿದ ನಮ್ಮ ದೇಶದ ಮೇಲೆ ಅಮೆರಿಕನ್ ಆಡಳಿತಗಾರರು ಹಗೆತನ ಇಟ್ಟುಕೊಂಡು ವರ್ತಿಸುತ್ತಿರುವುದರ ಮಧ್ಯೆಯೇ ಅಮೆರಿಕದ ಫೆಡರಲ್ ಕೋರ್ಟ್ ಈ ತೀರ್ಪು ನೀಡಿದೆ. ವೈಟ್ ಹೌಸ್ನ ವ್ಯಾಪಾರ ಸಲಹೆಗಾರ, ಭಾರತವು ತೈಲ ಖರೀದಿಸುವುದು ಮಾತ್ರವಲ್ಲ, ರಷ್ಯಾಕ್ಕೆ ಹಣಕಾಸಿನ ನೆರವನ್ನು ನೀಡುತ್ತಿದೆ. ಈ ಸಹಾಯವನ್ನು ರಷ್ಯಾವು ಯುಕ್ರೇನ್ ವಿರುದ್ಧದ ಯುದ್ಧಕ್ಕೆ ಬಳಸುತ್ತಿದೆ ಎಂದು ಹೇಳಿದ್ದಾರೆ. ಅಂದರೆ ಏನೆಲ್ಲ ಹೇಳ್ತಾ ಇದ್ದಾರೆ, ಭಾರತ ತಾನು ಹೇಳಿದ್ದು ಕೇಳಿಲ್ಲ ಎನ್ನುವುದಕ್ಕೆ ಏನೇನೋ ಮಾತುಗಳನ್ನು ಆಡ್ತಾ ಇದ್ದಾರೆ, ಆರೋಪಗಳನ್ನ ಹೊರಿಸ್ತಾ ಇದ್ದಾರೆ. ಅಮೆರಿಕದ ಈ ಪರಿಸ್ಥಿತಿಯಂತೂ ಶೋಚನೀಯ ಅಂತ ಅನಿಸುತ್ತೆ. ಹೌದು, ಭಾರತದ ಜಿ ಡಿ ಪಿ ಪ್ರಗತಿಯ ಹಾದಿ ಹಿಡಿದಿರುವ ಸಮಯದಲ್ಲಿ ಶೇಕಡ ಐವತ್ತು ಸುಂಕ ವಿಧಿಸುವ ತೀರ್ಮಾನ ಟ್ರಂಪ್ರಿಂದ ಬಂತು. ಅಮೆರಿಕಕ್ಕೆ ರಫ್ತು ಆಗುವುದು ಬಾಧಿತವಾದರೆ ಜಿ ಡಿ ಪಿಯಲ್ಲಿ ಇಳಿಕೆ ಆಗಬಹುದು ಭಾರತದ್ದು. ಹಾಗಂತ ಭಾರತಕ್ಕೆ ಬೇರೆ ಅವಕಾಶಗಳೇ ಇಲ್ಲ ಎಂದರ್ಥವಲ್ಲ. ರಷ್ಯಾ ಮತ್ತು ಇನ್ನಿತರ ದೇಶಗಳ ಮಾರುಕಟ್ಟೆಯ ಮೂಲಕ ಆಗುವ ನಷ್ಟವನ್ನು ತುಂಬಿಸಿಕೊಳ್ಳಲು ಭಾರತವು ಪ್ರಯತ್ನವನ್ನು ಮಾಡ್ತಾ ಇದೆ. ಈಗಾಗಲೇ ನಮ್ಮ ವಿದೇಶ ಸಚಿವ ಜೈಶಂಕರ್ ಅವರು ರಷ್ಯಾದ ಉದ್ಯಮಿಗಳಿಗೆ ರೆಡ್ ಕಾರ್ಪೆಟ್ ಹಾಸಿದ್ದಾರೆ. ಭಾರತದಲ್ಲಿ ಹೂಡಿಕೆ ಮಾಡಲು ಆಮಂತ್ರಣವನ್ನು ನೀಡಿದ್ದಾರೆ. ಅಮೆರಿಕದ ಫೆಡರಲ್ ಕೋರ್ಟಿನಿಂದ ಹೊರಬಂದ ತೀರ್ಪು ಮಹತ್ವದ್ದು. ತನ್ನ ಬಳಿ ಟ್ಯಾರಿಫ್ ಇಟ್ಕೊಂಡು ಬಡ ದೇಶಗಳನ್ನು ಹೆದರಿಸುವ ಟ್ರಂಪ್ರ ನೀತಿಗೆ ದೊಡ್ಡ ಹೊಡೆತವೂ ಹೌದು. ಇದು ನಾವಲ್ಲ, ತಜ್ಞರು ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಅದಕ್ಕೂ ಮುನ್ನ ಅಮೆರಿಕದ ಕೆಳಕೋರ್ಟು ಟ್ರಂಪ್ ಅವರಿಗೆ ಅನಿಯಂತ್ರಿತವಾಗಿ ಸುಂಕ ವಿಧಿಸುವ ಅಧಿಕಾರ ಇಲ್ಲವೆಂದು ತೀರ್ಪು ನೀಡಿತ್ತು. ಇದೇ ತೀರ್ಪಿನ ವಿರುದ್ಧ ವೈಟ್ ಹೌಸ್ ಮೇಲ್ಮನವಿ ಸಲ್ಲಿಸಿದ್ದು, ಈಗ ಅಮೆರಿಕದ ಫೆಡರಲ್ ಕೋರ್ಟು ಟ್ರಂಪ್ರ ವ್ಯಾಪಾರ ನೀತಿಗಳಲ್ಲಿ ಸಂದೇಹವನ್ನು ವ್ಯಕ್ತಪಡಿಸಿ ತೀರ್ಪು ನೀಡಿದೆ. ಯಾಕಂದರೆ ಅಮೆರಿಕದ ಸಾವಿರದ ಒಂಬೈನೂರ ಎಪ್ಪತ್ತರ ಕಾನೂನಿನ ಅಡಿಯಲ್ಲಿ ಡೊನಾಲ್ಡ್ ಟ್ರಂಪ್ ಬೇರೆ ಬೇರೆ ದೇಶಗಳಿಗೆ ಸುಂಕ ವಿಧಿಸಿದ್ದರು. ಎಮರ್ಜೆನ್ಸಿ ಇಕಾನಮಿಕ್ ಪವರ್ ಆಕ್ಟ್ ಪ್ರಕಾರ.
ಟ್ರಂಪ್ ಸುಂಕ ವಿಧಿಸಿದ್ದು. ಆದರೆ ಬೇರೆ ಬೇರೆ ದೇಶಗಳಿಗೆ ಅಗತ್ಯವಾದಾಗ ಆರ್ಥಿಕ ದಿಗ್ಬಂಧ ಹೇರಲು ಮಾತ್ರ ಈ ಕಾನೂನಿನಡಿಯಲ್ಲಿ ಸಾಧ್ಯವಿದೆ. ಟ್ರಂಪ್ ಆಡಳಿತ ಇನ್ನೇನು ಮಾಡ್ಬೋದು? ಫೆಡರಲ್ ಕೋರ್ಟಿನ ತೀರ್ಪಿನ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಬಹುದು. ಮಾತ್ರವಲ್ಲ, ಸ್ವತಃ ಟ್ರಂಪ್ ಅವರು ಈಗಿನ ಸುಂಕ ವಿಧಾನವನ್ನು ತೆರವುಗೊಳಿಸಿದರೆ ಅಮೆರಿಕದ ಆರ್ಥಿಕ ವ್ಯವಸ್ಥೆಗೆ ಅದು ದೊಡ್ಡ ಹೊಡೆತ ಹಾಕಲಿದೆ ಎಂದು ವಾದಿಸುತ್ತಿದ್ದಾರೆ. ಅಲ್ಲ, ಅಮೆರಿಕ ಕೊಬ್ಬಬೇಕು, ಭಾರತದಂತಹ ದೇಶಗಳು ಕ್ಷಯಿಸುತ್ತಿರಬೇಕು, ಇದು ಟ್ರಂಪ್ ಅವರ ನೀತಿ. ಅಹಂಕಾರದ ಪರಮಾವಧಿ ಅಲ್ವೇ? ಈ ಪ್ರಕರಣ ಫೆಡರಲ್ ಕೋರ್ಟಿನ ವಿಚಾರಣೆಯ ಮೊದಲೇ ಟ್ರಂಪ್ರ ಆರ್ಥಿಕ ಸಲಹೆಗಾರರು ಬೇರೆ ಬೇರೆ ದೇಶಗಳೊಂದಿಗೆ ಮಾಡಿಕೊಂಡ ಒಪ್ಪಂದದಲ್ಲಿ ಆತಂಕವನ್ನು ವ್ಯಕ್ತಪಡಿಸಿತು. ಈ ಒಪ್ಪಂದಗಳಲ್ಲೂ ಯುರೋಪಿಯನ್ ಯೂನಿಯನ್ನೊಂದಿಗೆ ಮಾಡಿಕೊಂಡ ವ್ಯಾಪಾರ ಒಪ್ಪಂದದ ಬಗ್ಗೆ ಫೆಡರಲ್ ಕೋರ್ಟ್ ದೊಡ್ಡ ಮಟ್ಟದಲ್ಲಿ ಆತಂಕವನ್ನು ವ್ಯಕ್ತಪಡಿಸಿದೆ. ಹಾಗಿದ್ದರೆ ಟ್ರಂಪ್ರ ದರ್ಪದ ಹಿಂದೆ ದುರಂತ ಇರುವುದನ್ನು ಅಮೆರಿಕದ ಫೆಡರಲ್ ಕೋರ್ಟ್ ಗುರುತಿಸಿತು ಅಂತ ತಿಳ್ಕೊಳ್ಬಹುದು. ತಜ್ಞರು ಮತ್ತು ಸಂಶೋಧಕರು ಹೇಳುವ ಪ್ರಕಾರ ಅಮೆರಿಕದ ಸುಂಕ ನೀತಿ ಅಮೆರಿಕದ ಸುಪ್ರೀಂ ಕೋರ್ಟಿನಲ್ಲಿಯೂ ನಿಲ್ಲಲಾರದು. ಅಂದರೆ ತಪ್ಪು ತಪ್ಪಾಗಿ ಜಗತ್ತನ್ನ ಹೆದರಿಸಲು, ಆರ್ಥಿಕವಾಗಿ ದುರಂತವನ್ನು ಜಗತ್ತಿನ ಮುಂದೆ ತಂದಿಡಲು ಟ್ರಂಪ್ ಹವಣಿಸುವುದನ್ನು ಸುಪ್ರೀಂ ಕೋರ್ಟು, ಅಮೆರಿಕದೇ ಸುಪ್ರೀಂ ಕೋರ್ಟು ಒಪ್ಪಲಾರದು ಎಂದರ್ಥ. ಆದರೆ ಟ್ರಂಪ್ ತನ್ನದೇ ಸಾಮಾಜಿಕ ಪ್ಲಾಟ್ಫಾರ್ಮ್ ಆದ ಟ್ರೂತ್ ಸೋಷಿಯಲ್ನಲ್ಲಿ ಪೋಸ್ಟ್ ಹಾಕಿ ಕೋರ್ಟಿನ ತೀರ್ಪಿನಿಂದ ಅಮೆರಿಕದ ಆರ್ಥಿಕತೆಗೆ ದೊಡ್ಡ ಹೊಡೆತ ಬೀಳುತ್ತದೆ, ಅಂತಿಮವಾಗಿ ಅಮೆರಿಕವೇ ಗೆಲ್ಲುತ್ತದೆ ಎಂದು ಪ್ರತಿಕ್ರಿಯಿಸಿದ್ದಾರೆ. ಈಗ ಟ್ರಂಪ್ ನೀತಿ ಸರಿಯಿಲ್ಲ ಎಂದು ಹೇಳುತ್ತಿರುವುದು ಯಾರು? ಅಮೆರಿಕವೇ, ಅಮೆರಿಕದ ಕೋರ್ಟೆ. ಮತ್ತೆ ಅಮೆರಿಕ ಗೆಲ್ಲುವುದೆಂದರೆ ಏನರ್ಥ? ಅಂದರೆ ಟ್ರಂಪ್ ಸೋಲುವುದು ಅಮೆರಿಕ ಸೋತಂತೆ ಎಂದು ಟ್ರಂಪ್ ಭಾವಿಸಿದಂತಿದೆ. ಆದರೆ ಅಮೆರಿಕದ ಕೋರ್ಟುಗಳು ಬಲಿಷ್ಠವಾಗಿದೆ, ತನ್ನ ಅಧ್ಯಕ್ಷನನ್ನು ಕಟ್ಟಿಹಾಕಬಹುದಾದಷ್ಟು ಸಶಕ್ತವಾಗಿದೆ. ಕೋರ್ಟಿನ ತೀರ್ಪು ನೋಡುವಾಗ ಟ್ರಂಪ್ ಸುತ್ತಮುತ್ತ ಸೇರಿಕೊಂಡಿರುವವರು ಟ್ರಂಪ್ರ ದಾರಿಯನ್ನು ತಪ್ಪಿಸುತ್ತಿದ್ದಾರಾ? ಹೌದೆಂದೇ ಅನ್ನಿಸುತ್ತೆ. ಅಥವಾ ಟ್ರಂಪ್ರ ವಿಕ್ಷಿಪ್ತ ಮನಸ್ಥಿತಿ ಏನೇನನ್ನೋ ಮಾಡಿಸ್ತಾ ಇದೆ. ಒಂದು ವೇಳೆ ಕೋರ್ಟು ಸುಂಕ ಹೇರದಂತೆ ತಡೆದರೆ ವಿಶ್ವದ ಆರ್ಥಿಕತೆ ಗೆದ್ದಂತೆ. ಟ್ರಂಪ್ ಅವರು ಜಗತ್ತಿನ ಮುಂದೆ ಕೆದರಿ ಹಾಕಿದ ಆರ್ಥಿಕ ಯುದ್ಧ ವಿಫಲವಾದಂತೆ, ಅವರು ಸೋತಂತೆ. ಬರೆದಿಟ್ಟುಕೊಳ್ಳಿ, ಇದು ಗ್ಯಾರಂಟಿ. ವೀಕ್ಷಕರೇ, ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ. ನಾನು ಅರಫಾ ಮಂಚಿ. ಜೈ ಹಿಂದ್.